ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಹಳ್ಳಿಗೆ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂತಹ ಮುನೇಶ್ ಸರ್ ಅವರು ಬಂದಿದ್ದಾರೆ ತುಂಬಾ ಸಂತೋಷ ಆಗುತ್ತೆ ಅವರು ಒಂದ್ ಎರಡು ವರ್ಷದಿಂದ ನಮ್ಮ ಶಾಲೆಗೆ ಬಂದಿದ್ರು ಎರಡು ವರ್ಷದಿಂದ ಬಂದು ನೋಡಿದ್ರು ವಾತಾವರಣ ಎಲ್ಲ ನೋಡ್ಬಿಟ್ಟು ಮೇಡಮ್ ಇಲ್ಲ ಇಲ್ಲಿ ತುಂಬಾ ನೀಡಿದೆ ಇದೆ ಅಂದ್ರೆ ನಾವು ಮಾಡೋ ಹೆಲ್ಪ್ ಇಲ್ಲಿ ತುಂಬಾ ಯೂಸ್ ಆಗುತ್ತೆ ಮೇಡಮ್ ಇಲ್ಲಿ ಬದಲಾವಣೆ ಇಂಪಾರ್ಟೆಂಟ್ ಅಂತ ಹೇಳಿದ್ರು ಅದೇ ರೀತಿ ಈ ಒಂದು ಆ ಮಾತು ನಮ್ಮಲ್ಲೂ ಪ್ರೇರಣೆ ಮೂಡಿಸ್ತು ಇಲ್ಲ ನಮ್ ಸರ್ ಹೇಳಿದಾರಲ್ಲ ನಾವು ಯಾರನ್ನ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದೇ ರೀತಿ ಅದೇ ರೀತಿ ಈ ಒಂದು ನಮ್ಮ ಶಾಲೆ ಲಾಸ್ಟ್ ಇಯರ್ಗೂ ಈ ಇಯರ್ಗು ಒಂದ್ ಸ್ವಲ್ಪ ಬದಲಾವಣೆ ಒಂದು ಒಂದ ಒಂದ್ರಿಂದ ಎರಡ್ ಹೆಜ್ಜೆ ಇಟ್ಟಿದೆ ಅಂತ ಲೆಕ್ಕ ಬದಲಾವಣೆಗೆ ಪ್ರಮುಖ ಕಾರಣ ಅಂದ್ರೆ ಮುನೇಶ್ವರ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಇವಾಗ ಮಾಡಿರ್ಬಹುದು ಅವ್ರು ಹೆಲ್ಪ್ ಬಟ್ ಟೂ ಇಯರ್ಸ್ ಬ್ಯಾಕ್ ಅವ್ರು ಹೇಳಿದ್ರು ಇಲ್ಲಂತ ತುಂಬಾ ನೀಡಿದೆ ಮೇಡಮ್ ಮಕ್ಕಳಲ್ಲಿ ಆಗಿರ್ಬೋದು ಅಂತ ಅದೇ ರೀತಿ ನಮ್ಮ ಶಾಲೆಗೆ ತುಂಬಾ ಜನ ದಾನಿಗಳು ನಮ್ಮ ಪೋಷಕರು ಕೂಡ ಅಷ್ಟೇ ಈ ಊರಿನ ಪೋಷಕರು ಕೂಡ ತುಂಬಾ ಸಹಾಯ ಮಾಡಿದ್ದಾರೆ ಅದೇ ರೀತಿ ಅನೇಕ ಒಂದು ಟ್ರಸ್ಟ್ ಅವರು ಎಫ್ ಎಸ್ ಎಸ್ ಗ್ರೂಪ್ ಅಂತ ತುಂಬಾ ಜನ ನಮ್ಗೆ ಸಹಾಯ ಮಾಡಿ ನಮ್ಮ ಶಾಲೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಇನ್ನ ಬದಲಾವಣೆ ಆಗ್ಬೇಕಾಗಿರೋದು ಜಾಸ್ತಿ ಇದೆ ಬಟ್ ಒಂದು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಚೇಂಜ್ ಆಗಿದೆ ನಮ್ಮ ಶಾಲೆ ಅಂತ ನಾನು ಹೇಳೋದಕ್ಕೆ ಇದ್ ಮಾಡ್ತೀನಿ ಅದೇ ರೀತಿ ಈ ದಿನ ನಮ್ಮ ಶಾಲೆಗೆ ನಲಿ ಕಲಿ ಚೇರ್ಸ್ ಅದೇ ರೀತಿ ಟೇಬಲ್ಸ್ ಕೊಟ್ಟಿದ್ದಾರೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಎಂಟು ಜನರ ಒಂದು ಮಹಾನ್ ಕವಿಗಳ ಒಂದು ಭಾವಚಿತ್ರಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿ ಇವತ್ತು ಹೇಳಿದ್ರು ಮೇಡಮ್ ಇನ್ನೇನ್ ಬೇಕು ಅಂತ ಕೇಳಿದ್ರು ಸರ್ ಗ್ರೀನ್ ಬೋರ್ಡ್ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಸರ್ ನಿಜವಾಗ್ಲೂ ಬುಕ್ ಮಾಡಿದೀನಿ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ ಅವ್ರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಹೇಳ್ತಾ ಇದ್ದೀನಿ ಸರ್ ನಿಮ್ ಸೇವಾ ಮನೋಭಾವ ಬರೀ ನಮ್ಮ ಶಾಲೆ ಅಂತಲ್ಲ ಎಲ್ಲಾ ಶಾಲೆಗಳಿಗೂ ಸರ್ಕಾರಿ ಶಾಲೆಗಳಿಗೆ ಅನಿವಾರ್ಯ ಇದೆ ನಮ್ಮ ಮುಳಬಾಗಲ್ ತಾಲೂಕಲ್ಲಂತೂ ತುಂಬಾನೇ ಮಾಡ್ತಾ ಇದ್ದೀರಾ ತುಂಬಾ ಸಂತೋಷ ಆಗುತ್ತೆ ಇದೇ ರೀತಿ ನಿಮ್ಮ ಒಂದು ಸಹಕಾರ ನಮ್ಮ ಸರ್ಕಾರಿ ಶಾಲೆಗಳ ಮೇಲೆ ಯಾವಾಗ್ಲೂ ಇರ್ಲಿ ಅದೇ ರೀತಿ ಇದು ನಿಮ್ಮ ಶಾಲೆ ಅನ್ಕೊಳ್ಳಿ ಬೆಡ್ಗೇರಹಳ್ಳಿ ಶಾಲೆ ನಿಮ್ಮ ಶಾಲೆ ಅನ್ಕೊಂಡು ನಿಮ್ಮ ಒಂದು ಸಹಾಯ ಯಾವಾಗೂ ನಮ್ಮ ಶಾಲೆ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳೆಯ ಮನವಿಯನ್ನ ಮಾಡ್ತಾ ಇದೀನಿ ಸರ್ ಥ್ಯಾಂಕ್ ಯು ನಮಸ್ತೆ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ದೇವರ ಸಮುದ್ರ ಪಂಚಾಯತಿ ಹನ್ನನಹಳ್ಳಿ ಪಂಚಾಯತಿ ಹನ್ನನಹಳ್ಳಿ ಪಂಚಾಯಿತಿಯ ಬೆಟ್ಟಗೇರಹಳ್ಳಿ ಗ್ರಾಮದಲ್ಲಿ ಬಹುದಿನಗಳಿಂದ ಬೇಡಿಕೆ ಇದ್ದಂತಹ ಒಂದು ನಲಿಕಲಿ ಚೇರ್ಸನ್ನು ನಾವು ಕೊಟ್ಟಿದ್ದೀವಿ ಅದರ ಒಂದು ಪ್ರಯುಕ್ತ ಇವತ್ತೊಂದು ಸಣ್ಣದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಾಷ್ಟ್ರ ರಾಷ್ಟ್ರದ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಂಥ ನಮ್ಮ ಕರ್ನಾಟಕದವರು ಆದಂಥ ಎಲ್ಲ ಒಂದು ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಒಂದು ಭಾವಚಿತ್ರವನ್ನು ಕೊಡುವಂಥ ಒಂದು ಸಮಯವನ್ನು ಕೂಡ ಇವತ್ತು ನಾವು ಇಟ್ಕೊಂಡಿದ್ದೀವಿ ಈಗಾಗಲೇ ನಾವು ಬೆಳಗ್ಗೆ ಕೂಡ ಒಂದು ಕಾರ್ಯಕ್ರಮ ಇತ್ತು ಕೆಲಸಮಂಗಲ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ನಾವು ಮಕ್ಕಳಿಗೆ ಒಂದು ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಾ ಹೀಗೆ ಮಾತಾಡ್ತಾ ಇದ್ವಿ ಸರ್ಕಾರಿ ಶಾಲೆಗಳನ್ನ ಇವತ್ತು ನಾವು ಉಳಿಸ್ಬೇಕಾಗಿರೋ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ ಎಸ್ಪೆಷಲಿ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಯಾರೆಲ್ಲ ಓದ್ತಿದ್ದಾರೆ ಅವರೆಲ್ಲ ಕೂಡ ಸಮಾಜದ ಒಂದು ಬಡ ಕುಟುಂಬದಿಂದ ಹಿನ್ನೆಲೆ ಇರುವಂಥ ಒಂದು ಮಕ್ಕಳು ಸೊ ಅಂಥ ಮಕ್ಕಳು ಕೂಡ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲ ಕೂಡ ಬಹಳ ಮಕ್ಕಳ ಒಂದು ಶಿಕ್ಷಣವನ್ನು ಒಂದು ಪಡ್ಕೊಳ್ತಾ ಇರುವಂಥ ಸ್ಥಳ ಬಂದ್ಬಿಟ್ಟು ಇವತ್ತು ಸರ್ಕಾರಿ ಶಾಲೆಗಳೇ ಆಗಿರ್ತವೆ ಅಂತ ಶಾಲೆಗಳನ್ನ ನಾವು ಉಳಿಸ್ಬೇಕಾಗುತ್ತೆ ಬೆಳೆಸ್ಬೇಕಾಗುತ್ತೆ ಅಂತ ಶಾಲೆಗಳನ್ನ ಆ ಒಂದು ಪೀಳಿಗೆಗೆ ನಾವು ಕೊಡಬೇಕಾಗುತ್ತೆ ಆ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಗಿದೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರೋಂಥ ವಿಷಯ ಸರ್ಕಾರ ಕೂಡ ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಸರ್ಕಾರ ಸರ್ಕಾರಿ ಶಾಲೆಗಳು ಇನ್ನೂ ಉನ್ನತೀಕರಣದಲ್ಲಿ ಉನ್ನತೀಕರಣಗೊಳ್ಳೋದ್ರಲ್ಲಿ ಸ್ವಲ್ಪ ಆ ಡಿಲೇ ಆಗ್ತಿದೆ ಅಂತ ಕೂಡ ನಾವು ಹೇಳ್ಬೋದು ಸೊ ಆ ನಿಟ್ಟಿನಲ್ಲಿ ನಾವೆಂದು ಸಂಘ ಸಂಸ್ಥೆಗಳು ಇವತ್ತೇನು ಸರ್ಕಾರಿ ಶಾಲೆಗಳಿಗೆ ಒಂದು ಸಂಪನ್ಮೂಲಗಳನ್ನ ನಾವು ಕೊಡುವಂಥದ್ದಾಗಿರ್ಬೋದು ಮತ್ತೆ ಆ ಮಕ್ಕಳ ಒಂದು ಕಲಿಕಾ ಸಾಮರ್ಥ್ಯವನ್ನ ಪುನಶ್ಚೇತನಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ ಸಲಕರಣೆಗಳನ್ನ ರಿಸೋರ್ಸಸ್ ಅನ್ನ ಕೊಡುವಂಥ ಮುಖಾಂತರ ಆ ಒಂದು ಶಾಲೆಯ ಒಂದು ಆ ದಾಖಲಾತಿಯನ್ನ ಇನ್ಕ್ರೀಸ್ ಮಾಡೋದಾಗಿರ್ಬೋದು ಅಥವಾ ಶಾಲೆಯನ್ನು ಉಳಿಸೋದಾಗಿರ್ಬೋದು ಇದೆಲ್ಲ ಕೂಡ ಮಾಡ್ಬೋದು ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಇವತ್ತು ಬೆಟ್ಗೇರಹಳ್ಳಿ ವಿಷಯಕ್ಕೆ ಬಂದಾಗ ವಿಶೇಷತೆ ಏನಂತಂದ್ರೆ ನಮ್ಗೆ ಆ ಒಂದು ಎರಡು ವರ್ಷದ ಹಿಂದೆ ನಾವು ಈ ಶಾಲೆ ವಿಸಿಟ್ ಮಾಡಿದಾಗ ಈ ಶಾಲೆ ಕಾಂಪೌಂಡ್ ಇರ್ಲಿಲ್ಲ ಮತ್ತೆ ಒಂದೇ ಒಂದು ರೂಮ್ ಇತ್ತು ಈ ಶಾಲೆಗೆ ಸೊ ಮಕ್ಕಳು ಕೂಡ ಆವತ್ತಿನ ಪರಿಸ್ಥಿತಿಯಲ್ಲಿ ಎರಡು ವರ್ಷದ ಹಿಂದೆ ಮಕ್ಕಳಲ್ಲೂ ಕೂಡ ಒಂದು ಆರೋಗ್ಯದ ಅವೇರ್ನೆಸ್ ಕೂಡ ತುಂಬಾ ಕಡಿಮೆ ಇತ್ತು ಅಂತ ನಾನು ಹೇಳಬಲ್ಲೆ ಅವತ್ತಿಗೂ ಇವತ್ತಿಗೂ ಹೋಲಿಸ್ಕೊಂಡ್ರೆ ಮಕ್ಕಳು ತುಂಬಾ ಡೆವಲಪ್ ಆಗಿದ್ದಾರೆ ಮಕ್ಕಳು ಅವೇರ್ನೆಸ್ ಕೂಡ ಬೆಳೆದಿದೆ ಇವತ್ತೆಲ್ಲ ಮಕ್ಕಳು ಎಷ್ಟು ಶಿಸ್ತಿನಿಂದ ಇವತ್ತೆಲ್ಲ ಕೂತ್ಕೊಂಡಿದ್ದೀರಿ ನಿಜವಾಗ್ಲೂ ಖುಷಿ ಆಗುತ್ತೆ ಎರಡು ವರ್ಷದ ಹಿಂದೆ ನೋಡಿದಂಥ ಮಕ್ಕಳು ಇವತ್ತು ಎಷ್ಟು ಬದಲಾಗಿದ್ದಾರೆ ಸೊ ಅದಕ್ಕೆಲ್ಲ ಬ್ಯಾಕ್ ಬೋನ್ ಯಾರಪ್ಪ ಅಂತಂದ್ರೆ ಇಲ್ಲಿರುವಂತಹ ಒಂದು ಶಿಕ್ಷಕರೇ ಎಸ್ಪೆಷಲಿ ನಮ್ಮ ಸುಬ್ಬರಾಯಪ್ಪ ಸಾರು ಮತ್ತೆ ಪ್ರೇಮ ಮೇಡಮ್ ಅವರು ಪ್ರೇಮ ಮೇಡಮ್ ಅವರಂತೂ ಅದು ಕೂಡ ಇದು ಕೂಡ ಅಂತ ಸುಮಾರು ನನಗೆ ಕಾಲ್ಸ್ ಮಾಡಿ ಶಾಲೆಗೆ ಏನಾದರೂ ಮಾಡಲೇಬೇಕು ಅಂತ ಸುಮಾರು ಸರಿ ನಮಗೆ ಒತ್ತಡ ತಂದಾಗ ಅದಕ್ಕೆ ಒತ್ತಡಕ್ಕೆ ನಾವು ಮಣಿದು ಎಸ್ಪೆಷಲಿ ಸರ್ಕಾರಿ ಶಾಲೆಗೆ ಏನಾದರೂ ಅಂತ ಹೇಳ್ಬಿಟ್ಟು ನಾವು ನಲಿಕಲಿ ಚೇರ್ಸ್ನೆಲ್ಲ ಕೊಟ್ಟಿದ್ದೀವಿ ಇವತ್ತೆಲ್ಲ ಮಕ್ಕಳೆಲ್ಲ ಕೂತ್ಕೊಂಡು ನಿಜವಾಗ್ಲೂ ಒಳ್ಳೆ ಅನುಕೂಲ ಆಗಿದೆ ಇವತ್ತು ಅಂತ ನಾನು ಭಾವಿಸ್ತೀನಿ ಇದ್ರ ಈ ಒಂದು ಸಭೆ ಮುಖಾಂತರ ಮತ್ತೆ ಈ ಶಾಲೆಗೆ ಇನ್ನೂ ಹಲವಾರು ಇರಬಹುದು ಆದರೂ ಕೂಡ ನಮ್ಮ ಕೈಲಾದಷ್ಟು ಈ ಮಕ್ಕಳನ್ನು ನೋಡಿ ಅವರ ಒಂದು ಸಾಮರ್ಥ್ಯವನ್ನು ಇಷ್ಟೆಲ್ಲ ಬದಲಾವಣೆ ಆಗಿದ್ರೆ ಅದೆಲ್ಲ ನೋಡಿ ಖುಷಿಯಾಗಿ ಇನ್ನೂ ಹಲವಾರು ಏನು ಸೌಕರ್ಯಗಳೇನೆಲ್ಲ ಏನೆಲ್ಲ ಮಾಡ್ಬೋದು ಅಂತೆಲ್ಲ ಕೂಡ ನಾವು ತಿಳ್ಕೊಂಡು ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಆ ನಮ್ಮ ಜೊತೆ ಇವತ್ತು ಎಲ್ಲ ಶಿಕ್ಷಕರು ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರು ಮಕ್ಕಳು ನಮ್ಮ ಆ ನೈಸರ್ಗಿಕ ಕೃಷಿ ಒಂದು ರಿಸೋರ್ಸ್ ಪರ್ಸನ್ ಅಂತ ಕರಿಬಹುದು ನಮ್ಮ ಅರಿವು ಪ್ರಭಾಕರ್ ಅವರು ಅವರು ಈ ಫೋಟೋಸ್ ಕೊಡೋದಕ್ಕೆ ಮುಖ್ಯ ಕಾರಣ ಅವರೇ ಸೊ ಅವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ವೇದಿಕೆ ಮೇಲೆ ಇದ್ದಾರೆ ಅವರು ಕೂಡ ಸಮಾಜಮುಖಿ ಮನಸ್ಥಿತಿ ಇರುವಂತವ್ರು ಸೊ ಅವರೆಲ್ಲ ಕೂಡ ಇವತ್ತೆಲ್ಲ ನಾವು ಸೇರಿದ್ದೀವಿ ಸೊ ಹಾಗಾಗಿ ಏನೇ ಇಲ್ಲಿ ಕೊಟ್ಟರು ಕೂಡ ಒಂದು ಉತ್ತಮ ಮಟ್ಟದಲ್ಲಿ ಹಾಳಾಗದಂತೆ ಅದನ್ನು ಬಳಕೆ ಮಾಡ್ಕೊತೀರಾ ಅಂತ ನಾನು ಭಾವಿಸಿ ಶಿಕ್ಷಕರ ಮೇಲೆ ಆ ಒಂದು ನಂಬಿಕೆಯನ್ನ ಇಟ್ಟು ಇನ್ನೂ ಹಲವಾರು ಏನೆಲ್ಲ ಸಾಧ್ಯ ಆಗುತ್ತೋ ಅದೆಲ್ಲ ಕೂಡ ನಾವು ಒದಗಿಸ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮಾತಾಡಲು ಅವಕಾಶ ಇಟ್ಟಂತ ಎಲ್ಲ ಮಕ್ಕಳಿಗೆ ಶಿಕ್ಷಕರಿಗೆ ವೇದಿಕೆ ಮೇಲೆ ಎಲ್ಲರಿಗೂ ಒಂದಿಸಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು